ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ಜನವಾರ್ತೆಯ ಮುಖ್ಯಾಂಶಗಳು. ತಾಲೂಕಿನ ಅಡಗೂರು ಕೆರೆಗೆ ಪಟ್ಟಣದ ತ್ಯಾಜ್ಯ ನೀರು ಸೇರದಂತೆ ಕ್ರಮಕ್ಕಾಗಿ ಐದು ಕೋಟಿ ರುಗಳ ಅನುದಾನಕ್ಕೆ ಕೋರಿ ಕಾವೇರಿ ನೀರಾವರಿ ನಿಗಮಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಅಡಗೂರು ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ವೇಳೆ ಹೇಳಿಕೆ. ಪಟ್ಟಣದಲ್ಲಿನ ಭವ್ಯ ಬಾರ್ ಜಾಗದಲ್ಲಿ ಪುರಸಭೆ ಅನುದಾನದಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಮಾಲ್ ಮಾದರಿ ವಾಣಿಜ್ಯ ಸಂಕೀರ್ಣ ನಿರ್ಮಾಣಕ್ಕೆ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ. ನವೆಂಬರ್ ಏಳರ ಶುಕ್ರವಾರದಂದು ಗುದ್ದಲಿ ಪೂಜೆ ಎಂದ ಪುರಸಭಾಧ್ಯಕ್ಷ ಮೋಹನ್ ಕುಮಾರ್. ಹಾಗೂ ತಾಲೂಕಿನ ಕಲ್ಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆ, ಜೆಡಿಎಸ್ ಬೆಂಬಲಿತ ತಾವರೆಕೆರೆ ಜಯಕುಮಾರ್ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು. ಪಟ್ಟಣದ ತ್ಯಾಜ್ಯ ನೀರು ಹಲವು ವರ್ಷಗಳಿಂದ ಅಡಗೂರು ಗ್ರಾಮದ ಕೆರೆ ಸೇರ್ತಿದ್ದು, ಇದರಿಂದ ಗ್ರಾಮದ ಜನರಿಗೆ ತೊಂದರೆ ಆಗ್ತಿರುವ ಹಿನ್ನೆಲೆಯಲ್ಲಿ ಸಮಸ್ಯೆಯ ಶಾಶ್ವತ ನಿವಾರಣೆಗಾಗಿ ಕಾವೇರಿ ನೀರಾವರಿ ನಿಗಮಕ್ಕೆ ಐದು ಕೋಟಿ ರುಗಳ ಅನುದಾನಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು. ತಾಲೂಕಿನ ಕಸ್ಬಾ ಹೋಬಳಿಯ ಅಡಗೂರು ಗ್ರಾಮದಲ್ಲಿ ಸುಮಾರು ಮೂವತ್ತೈದು ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದ್ದ ನೂತನ ಸಮುದಾಯ ಭವನವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಗ್ರಾಮಸ್ಥರ ಅನುಕೂಲಕ್ಕಾಗಿ ನಿರ್ಮಿಸಲಾಗಿರುವ ಸುಸಜ್ಜಿತ ಸಮುದಾಯ ಭವನಕ್ಕೆ ಮುಂಬರುವ ಆರ್ಥಿಕ ವರ್ಷದಲ್ಲಿ ಸಮುದಾಯ ಭವನದ ಸುತ್ತಲೂ ಶೆಲ್ಟರ್ ನಿರ್ಮಾಣಕ್ಕೆ ಸುಮಾರು ಹತ್ತು ಲಕ್ಷ ರು ಅನುದಾನ ಒದಗಿಸುವುದಾಗಿ ತಿಳಿಸಿದರು. ಡಿ ಕಾಳೇನಹಳ್ಳಿ ಗ್ರಾಮದ ಮಂಚಿಕಟ್ಟೆಯಿಂದ ಅಡಗೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಐನೂರು ಮೀಟರ್ನಷ್ಟು ರಸ್ತೆಯನ್ನು ಕಾಂಕ್ರೀಟೀಕರಣಗೊಳಿಸಲಾಗುವುದು. ಇದರೊಂದಿಗೆ ಗ್ರಾಮದ ಕೇಂದ್ರ ಭಾಗದಿಂದ ಶನೇಶ್ವರ ಸ್ವಾಮಿ ದೇವಾಲಯದವರೆಗೆ ಸುಮಾರು ಇನ್ನೂರು ಮೀಟರ್ನಷ್ಟು ಉದ್ದ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಶೀಘ್ರದಲ್ಲೇ ಅನುದಾನ ಒದಗಿಸುವುದಾಗಿ ಭರವಸೆ ನೀಡಿದರು. ನನ್ನ ಮೂವತ್ತು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಅಡಗೂರು ಗ್ರಾಮ ರಾಜಕೀಯವಾಗಿ ಹೆಚ್ಚು ಶಕ್ತಿ ತುಂಬಿದ್ದು, ನನ್ನ ಅನೇಕ ಚುನಾವಣೆಗಳಲ್ಲಿ ನನಗೆ ಹೆಚ್ಚು ಮತ ನೀಡುವ ಮೂಲಕ ಕೈ ಬಲಪಡಿಸಿದೆ. ಗ್ರಾಮದ ಜನರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದು, ಗ್ರಾಮದಲ್ಲಿ ಕುಡಿಯುವ ನೀರು, ರಸ್ತೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹಂತ ಹಂತವಾಗಿ ಅನುದಾನ ನೀಡುವುದಾಗಿ ತಿಳಿಸಿದ ಅವರು, ಕಾಂಗ್ರೆಸ್ ಶಾಸಕರಿಗೆ ಅನುದಾನ ನೀಡದ ಸರ್ಕಾರದಲ್ಲಿ ಶ್ರಮ ಮೀರಿ ಅನುದಾನ ತಂದು ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದಾಗಿ ಇದೇ ಸಂದರ್ಭದಲ್ಲಿ ಹೇಳಿದರು.
ಆಗಿ ಬಂಡಿಂಗ್ ಮಾಡಿ ಅಲ್ಲಿ ಬರ್ತಕ್ಕಂಥದ್ದಲ್ಲೆಲ್ಲ ಸ್ಟಾಪ್ ಆಗಿ ಇದಾಗಬೇಕು ಅನ್ನೋ ದೃಷ್ಟಿನಲ್ಲಿ ಈಗಾಗಲೇ ಹೇಮಾವತಿಗೂ ಕೂಡ ಒಂದು ಐದು ಕೋಟಿ ಪ್ರಪೋಸಲ್ ರೆಡಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅದು ಅಪ್ರೂವಲ್ ಆಗದಲ್ಲೇ ಸುಮ್ಮನೆ ಸುಳ್ಳು ಹೇಳಿ ಹೋಗೋದು ಬೇಡ. ಆ ಆ ಕಷ್ಟನೂ ಕೂಡ ಬಗೆಹರಿಸ. ಅದಕ್ಕೆಂದರೆ ಇಲ್ಲಿ ಅಂತಲ್ಲ, ಹಾಸನಲ್ಲೂ ಕೂಡ ಅಷ್ಟೇ, ಪಕ್ಕದಲ್ಲಿ ಒಂದು ಐದಾರು ಹಳ್ಳಿ ಕೆರೆಗಳು ಇದೇ ಥರ ಆಗ್ಬಿಟ್ಟಿದೆ, ಅಡಗೂರು ಮಾತ್ರ ಅಲ್ಲ. ಅದಕ್ಕೇನೈತಿ, ಸ್ವಚ್ಛ ಭಾರತದಲ್ಲಿ ಸರ್ಕಾರಗಳು ಹಣನ ಒದಗಿಸ್ತಾ ಇಲ್ಲ. ಆದರೂ ಕೂಡ ಇದನ್ನ ಏನಾದರೂ ಮಾಡೋ ಒಂದು ಪರಿಹಾರ ಕಂಡುಹಿಡಿದು ಅದಕ್ಕೊಂದು ಒಳ್ಳೆಯ ದೃಷ್ಟಿನಲ್ಲಿ ಇನ್ನೂ ಫಿಲ್ಟರ್ ಆಗಿ ಯಾವುದೇ ರೀತಿ ಸಮಸ್ಯೆ ಆಗೋ ದೃಷ್ಟಿ ಆಗದ ರೀತಿ ಗಮನ ಹರಿಸುವಂಥ ಕೆಲಸನ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿ ಇವತ್ತೊಂದು ನಿಮಿಷ ಅಣೆ ಅಣೆ ಅದ್ರ ಜೊತೆಯಲ್ಲಿ ಈಗೆಲ್ಲ ಎಲೆಕ್ಟ್ರಿಕಲ್ ಲೈನ್ಗಳು ಕೂಡ ಪ್ರತಿ ಹಳ್ಳಿ ಹಳ್ಳಿಗೂ ಫೀಡ್ರ್ ಸಪ್ರೇಟ್ ಮಾಡಿಸಿದ್ದೀನಿ ನಿಮಗೆ.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಸರ್ ಸರ್ ಮಾತಾಡಲಿ.
ಇವೆಲ್ಲ ಹೇಳ್ಬೇಕು ನಾನು ನಿಮಗೆ. ಈಗ ನಮ್ಮೇನು two twenty K V receiving station ಇದೆಯಲ್ಲ, ಅಲ್ಲಿ ಪ್ರತಿಯೊಂದು ಒಂದು ರೌಂಡ್ ಹೋಗಿ ಅಡಗೂರು, ಚೋಳನಹಳ್ಳಿ, ಮೊದಲೆಲ್ಲ ಎಲ್ಲ ಊರು ಲಿಂಕ್ ಇರೋ, ಈಗ ಪ್ರತ್ಯೇಕ ಫೀಡರ್ಗಳು ಮಾಡಿಸಿದ್ದೀನಿ ಕೆ ಬಿ ಪ್ರತ್ಯೇಕ ಫೀಡ್ರು. ಏನಾದ್ರು ಕಂಪ್ಲೇಂಟ್ ಇದ್ದರೆ ನಿಮ್ಮೂರ್ದು ಆನ್ ಮಾಡಿ ನಿಮ್ಮೂರ್ದು ಆಫ್ ಆಯ್ತದೆ. ಆ ಥರ ಸಿಸ್ಟಮ್ನ ಈ ಭಾಗದ ಒಂದು ವ್ಯವಸ್ಥೆಗೆ ಅನುಕೂಲ ಕೂಡ ಮಾಡಿಕೊಟ್ಟಿದ್ದೀವಿ ಅಂತ ಕೂಡ ಹೇಳಿ, ಅಲ್ಲಿಂದ ಗದ್ದೆ ಬೆಂಡನಹಳ್ಳಿ ವ್ಯಾಪ್ತಿ ರೋಡ್ ಕೂಡ ಬೇರೆದ್ರಲ್ಲಿ ಕೊಟ್ಟಿದ್ದೀವಿ, ಅನುದಾನ ಬಂದಿಲ್ಲ.
ಅಣ್ಣ ಅದು ಎಲ್ಲಿ ಗಂಟೆ ಆಯ್ತು ಅನ್ನೋದು
ನೋಡೋಣ, ಅದನ್ನು ಯಾವ ರೀತಿ ಅದು ಅನುದಾನದ ಲಭ್ಯತೆ ನೋಡ್ಕೊಂಡು ಸಹಕಾರ ಮಾಡ್ತೀವಿ. ಇಲ್ಲೂ ಕೂಡ ಇಲ್ಲಿ ನಮ್ಮ ಸಹೋದರರಾದ ಪುಟ್ಟಸ್ವಾಮಿಗೌಡರು ಕೂಡ ನಿಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ನೀಡ್ಕೊಂಡು ಬಂದಿದ್ದಾರೆ. ನಾವು ನಾವೇ ಚುನಾವಣೆಗೆ ಬಂದಾಗ ಹುಡುಗರಿಗೆ ಬರಲ್ಲ, ಕಷ್ಟ ಸುಖ ಅಭಿವೃದ್ಧಿ ನಮ್ಮ ಶ್ರೀಮತಿಯವರು ಬರ್ತಾರೆ, ನನ್ನ ಮಗ ಬರ್ತಾನೆ, ಯಾವುದಾರೆ ಸಾಮಾನ್ಯವಾಗಿ ನೂರಕ್ಕೆ ನೂರು ಅಟೆಂಡ್ ಮಾಡ್ತೀವಿ. ಒಂದು ಅಡಗೂರು ಅಂದರೆ ಮುನ್ನೂರ ಅರವತ್ತೈದು ದಿವಸ ಕಡೆ ಪಕ್ಷ ಒಂದು ಐವತ್ತು ಸಲ ಬಂದಿರ್ತೀವಿ ವರ್ಷ.
ಅಣ್ಣ, ಅಡಗೂರು ಮನೆ ಮಗ ನೀವು.
ಅದರಿಂದ ಅಂದರೆ ನಮ್ಮ ಅಡಗೂರು ನೀವುಗಳು ಕೂಡ ನಮಗೆ ಕೈ ಜೋಡಿಸಿ ನಮಗೆ ನಮಗೆ ಇಲ್ಲಿ ತಾಲೂಕ್ ಪಂಚಾಯತಿ ಮೂವತ್ತೊಂದು ವರ್ಷದಿಂದ ನರಸಿಂಹಣ್ಣ ಪಾಪ ಇಲ್ಲ, ಅವರು ಕೂಡ ನಾನು ನೆನೆಸ್ಕೊತೀನಿ. ಸಾಮಾನ್ಯವಾಗಿ ತಾಲೂಕ್ ಪಂಚಾಯತಿ ಸದಸ್ಯ ಆದಂದಿನಿಂದ ಮೂವತ್ತೊಂದು ವರ್ಷ ನಮ್ಮ ಬೆಳೆಸಿ ಪೋಷಿಸ್ತಕ್ಕಂಥದ್ದಕ್ಕೆ ಒಂದು ಎರಡು ಕೈನಲ್ಲೂ ಊಟ ಬಡಿಸಿದ್ದೀರಿ.
ಈ ವೇಳೆ ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿಗೌಡ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಲೋಲಾಕ್ಷಿ ಕುಮಾರ್, ಮಾಜಿ ಉಪಾಧ್ಯಕ್ಷ ಹಾಲಿ ಸದಸ್ಯ ಪ್ರತಾಪ್, ವಸಂತಮ್ಮ, ಎ ಚೋಳನಹಳ್ಳಿ ಪಿಎಸಿಸಿಎಸ್ ಅಧ್ಯಕ್ಷೆ ಲಲಿತಾ ನಾರಾಯಣ್, ನಿರ್ದೇಶಕ ಮಧು ಧರ್ಮೇಗೌಡ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ನಾಗೇಂದ್ರ, ಕಾರ್ಯದರ್ಶಿ ಧರ್ಮರಾಜ್, ಗ್ರಾಮದ ಮುಖಂಡರಾದ A H Nagaraj, H S S K Narayan, A T Chandrashekar, A P Chandregowda, Kitti Rangaswamy, Kempegowda, Harish, Anand ಸೇರಿ ಡೈರಿ ಹಾಲಿ ನಿರ್ದೇಶಕರು, ಮಾಜಿ ನಿರ್ದೇಶಕರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಸದಸ್ಯರು ಸೇರಿ ಇತರರು ಇದ್ದರು. ಪಟ್ಟಣದಲ್ಲಿನ ತಾಲೂಕು ಪಂಚಾಯಿತಿ ಕಚೇರಿ ಪಕ್ಕದ ಜಾಗದಲ್ಲಿ ಸುಮಾರು ಹತ್ತು ಕೋಟಿ ರು ವೆಚ್ಚದಲ್ಲಿ ಬಹುಮಹಡಿಯ ಸುಸಜ್ಜಿತ ವಾಣಿಜ್ಯ ಸಂಕೀರ್ಣ ನಿರ್ಮಾಣಕ್ಕೆ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದು ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ಕುಮಾರ್ ತಿಳಿಸಿದರು.
ಪುರಸಭೆಯಲ್ಲಿನ ತಮ್ಮ ಕಚೇರಿಯಲ್ಲಿ ಮಾತನಾಡಿದ ಅವರು, ಇಂದು ನಡೆದ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಶಾಸಕ ಬಾಲಕೃಷ್ಣರವರು ಭಾಗವಹಿಸಿ ಚರ್ಚಿಸಲಾಗಿ ದೊಡ್ಡ ನಗರಗಳಲ್ಲಿರುವ ರೀತಿಯ ಮಾಲ್ ಮಾದರಿಯಲ್ಲಿ ನೆಲಮಳಿಗೆ ಸೇರಿ ನಾಲ್ಕು ಅಂತಸ್ತಿನ ವಾಣಿಜ್ಯ ಕಟ್ಟಡ ಕಟ್ಟಲು ಸಭೆಯಲ್ಲಿ ತೀರ್ಮಾನವಾಗಿದ್ದು, ಮೊದಲನೇ ಹಂತದಲ್ಲಿ ಐದು ಕೋಟಿ ರು, ಎರಡನೇ ಹಂತದಲ್ಲಿ ಮತ್ತೆ ಐದು ಕೋಟಿ ರು ವ್ಯಯ ಮಾಡಿ ಸುಸಜ್ಜಿತ ವಾಣಿಜ್ಯ ಸಂಕೀರ್ಣ ನಿರ್ಮಿಸಲಾಗುವುದು. ಪುರಸಭೆಯ ತೆರಿಗೆ ಹಣದಲ್ಲಿ ಕಟ್ಟಡ ನಿರ್ಮಿಸಲಾಗುವುದು. ಇದರ ಶಂಕುಸ್ಥಾಪನೆಯನ್ನು ನವೆಂಬರ್ ಏಳರ ಶುಕ್ರವಾರದಂದು ನೆರವೇರಿಸಲಾಗುವುದು. ಒಂದೂವರೆ ವರ್ಷದಲ್ಲಿ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದರು. ಇದರೊಂದಿಗೆ ಹೇಮಾವತಿ ನಾಲೆ ಬಳಿ ಇರುವ ಎರಡು ಉದ್ಯಾನವನ, ಕೋಟೆ ಪ್ರದೇಶದಲ್ಲಿರುವ ಪುನೀತ್ ರಾಜ್ಕುಮಾರ್ ಉದ್ಯಾನವನ, ಹೌಸಿಂಗ್ ಬೋರ್ಡ್ ಬಡಾವಣೆಯಲ್ಲಿರುವ ಎರಡು ಮತ್ತು ವೆಂಕಟೇಶ್ವರ ಬಡಾವಣೆಯಲ್ಲಿರುವ ಒಂದು ಉದ್ಯಾನವನ ಸೇರಿ ಒಟ್ಟು ಆರು ಉದ್ಯಾನವನವನ್ನು ತಲಾ ಆರು ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು. ಜಿಮ್ನಾಸ್ಟಿಕ್ ಸಲಕರಣೆ ಮತ್ತು ಮಕ್ಕಳ ಆಟಿಕೆಗಳನ್ನು ಅಳವಡಿಸಲಾಗುವುದು. ಇದರಿಂದ ಸಾರ್ವಜನಿಕರಿಗೆ ವಾಯುವಿಹಾರಕ್ಕೆ ಮತ್ತು ಮಕ್ಕಳಿಗೆ ಆಟ ಆಡಲು ಅನುಕೂಲವಾಗಲಿದೆ. ಅದೇ ರೀತಿ ಚಾಮುಂಡೇಶ್ವರಿ ಬಡಾವಣೆಯಲ್ಲಿ ರಸ್ತೆ ನಿರ್ಮಾಣ, ಚರಂಡಿ ಮತ್ತು ಒಳಚರಂಡಿ, ಕುಡಿಯುವ ನೀರು ಒದಗಿಸುವುದು ಸೇರಿ ಮೂಲಭೂತ ಸೌಕರ್ಯ ಒದಗಿಸಲು ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು ಎಂದರು. ಪುರಸಭೆಯ ಉಪಾಧ್ಯಕ್ಷೆ ಕವಿತಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ ಎ ಗಣೇಶ್, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್ ಭಾಗವಹಿಸಿದ್ರು.
ಅಂದರೆ ಕೋರ್ಟು ಚನ್ನರಾಯಪಟ್ಟಣ ಮುನ್ಸಿಪಾಲ್ಟಿಗೂ ಆಡಳಿತಾಧಿಕಾರಿನ ನೇಮಿಸಬಾರದಂತೆ ಆದೇಶ ನೀಡಿದೆ. ಒಂದು ಬಹಳ ವರ್ಷಗಳಿಂದ ಈ ಮುತ್ತುತ್ತರಾಯ ದೇವಸ್ಥಾನ ಮುಂಭಾಗ ಇದ್ದಂಥ ಕಟ್ಟಡ ಶಿಥಿಲಗೊಂಡದನ್ನು ತೆರವುಗೊಳಿಸಿ ಅದಕ್ಕೆ ಇವತ್ತು ಐದು ಕೋಟಿ ವೆಚ್ಚದಲ್ಲಿ ಕಟ್ಟಡದ ಗುದ್ಲಿ ಪೂಜೆ ಮತ್ತು ಶಂಕುಸ್ಥಾಪನಾ ಕಾರ್ಯಕ್ರಮ ಇದೆ ಶುಕ್ರವಾರ.
ಮೊದಲನೇ ಹಂತ
ಆ ವಿಚಾರವಾಗಿ ಇವತ್ತು ಸಬ್ಜೆಕ್ಟ್ ತಂದಿದ್ದೀವಿ. ತಮ್ಮೆಲ್ಲ ಎಲ್ಲರ ಸಹಕಾರನ ಮತ್ತು ಸಾರ್ವಜನಿಕರು ಬಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಈ ಮುಖಾಂತರ ತಮ್ಮಗಳ ಮುಖಾಂತರ ನಾನು ಅದನ್ನು ವಿನಂತಿ ಮಾಡ್ತಾ, ಕೆಲವು ಅಭಿವೃದ್ಧಿ ಕಾಮಗಾರಿಗಳು ಫಿಫ್ಟೀನ್ ಫೈನಾನ್ಸು ಮತ್ತು ವಿವಿಧೆಡೆ ಪುರಸಭೆ ಅನುದಾನದಡಿ ಇವತ್ತು ಕೆಲವು ಕಾಮಗಾರಿಗಳಿಗೆ ಅಪ್ರೂವ್ ತಗೊಳ್ಳುವಂಥದ್ದು ಇತ್ತು, ಅದನ್ನೆಲ್ಲ ಅಪ್ರೂವ್ ತಗೊಂಡಿದ್ದೀವಿ.
ಪಾರ್ಕ್ ಪಾರ್ಕ್ ಉದ್ಯಾನ ಉದ್ಯಾನವನ
ವಿಶೇಷತೆ ಇನ್ನೊಂದು ವಿಶೇಷತೆ ಏನಂದರೆ, ಚನ್ನರಾಯಪಟ್ಟಣದ ಆರು ಕಡೆ ಪಾರ್ಕ್ ಅಭಿವೃದ್ಧಿಗೆ ಪ್ರತಿ ವಾ ಪಾರ್ಕಿಗೆ ಮೂವತ್ತು ಲಕ್ಷದಂತೆ ಇವತ್ತು ಆರು ಪಾರ್ಕಿಗೂ ಕೂಡ ಟೆಂಡರ್ ಆಗಿದೆ, ಅದನ್ನು ಅಪ್ರೂವ್ ಆಗಿದೆ. ಮುಂದಿನ ದಿನಗಳು ಮುಂದಿನ ವಾರದಲ್ಲೆಲ್ಲ ಕಾಮಗಾರಿಗಳು ಶುರುವಾಗುತ್ತೆ.
ಅಭಿವೃದ್ಧಿ
ಅದೇ ರೀತಿ ಚಾಮುಂಡೇಶ್ವರಿ ಬಡಾವಣೆ ಅಲ್ಲಿ ಜನದ
ನೀರು, ರಸ್ತೆ,
ಜನರ ಒತ್ತಾಯದ ಮೇರೆಗೆ ಕೆಲವು ರಸ್ತೆ ಅಭಿವೃದ್ಧಿ, ಪೈಪ್ಲೈನು ಮತ್ತು ಯು ಜಿ ಡಿ, ಚರಂಡಿ ಈ ಥರದ ಕಾಮಗಾರಿಗೂ ಇವತ್ತು ಒಪ್ಪಿಗೆ ತಗೊಂಡಿದ್ದೀವಿ.
ಚರಂಡಿ
ವಾರ್ಡ್ ನಂಬರ್ ವಾರ್ಡ್ ನಂಬರ್ ಅದು.
ವಾರ್ಡ್ ನಂಬರ್ ಹನ್ನೊಂದು ವಾರ್ಡ್ ನಂಬರ್ ಹನ್ನೊಂದರಲ್ಲಿ ನಗರದ ಎಲ್ಲ ಕಡೆ ವಿವಿಧೆಡೆ ಕೆಲಸ ಕೆಲವು ಇದ್ದಂಥದ್ದು ಟೆಂಡರ್ ಆಗಿದ್ದಕ್ಕೆಲ್ಲ ಅಪ್ರೂವ್ ತೊಗೊಂಡಿದ್ದೀವಿ.
ನಂಬರ್
ಮಳಿಗೆ ವಿಚಾರಗಳು ಇತ್ತು, ಕೆಲವು ಮಳಿಗೆ ವಿಚಾರದ ಹರಾಜಾಗಿ ಐದಾರು ತಿಂಗಳಿಂದ ಪೆಂಡಿಂಗ್ ಇತ್ತು, ಅದಕ್ಕೆ ಅಪ್ರೂವ್ ಮಾಡಿರಲಿಲ್ಲ. ಜಿಲ್ಲಾಧಿಕಾರಿಗಳ ಅಪ್ರೂವ್ ಮೇರೆಗೆ ಅವ್ರಿಗೂ ಇನ್ನು ಹಿಂಡ್ ಓವರ್ ಹ್ಯಾಂಡ್ ಓವರ್ ಮಾಡಿ ನಮ್ಮ ಸ್ಥಿರೀಕರಣಕ್ಕೆ ತಗೊಂಡಿದ್ದೀವಿ.
ಸ್ಥಿರೀಕರಣ ಕಳಿಸ್ತಾರೆ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಕಲ್ಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ತಾವರೆಕೆರೆ ಜಯಕುಮಾರ್ ಅವಿರೋಧವಾಗಿ ಆಯ್ಕೆಗೊಂಡರು. ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ವಾಸುದೇವ್ ರಾಜೀನಾಮೆ ನೀಡಿದ್ರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಜಯಕುಮಾರ್ ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿ ಹರೀಶ್ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಜಯಕುಮಾರ್ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೊದಲ ಆದ್ಯತೆಯಾಗಿ ಸ್ವಚ್ಛತೆ, ಕುಡಿಯುವ ನೀರು, ರಸ್ತೆ, ವಿದ್ಯುತ್ ದೀಪಗಳ ವ್ಯವಸ್ಥೆ ಸೇರಿದಂತೆ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರ ಸಹಕಾರದೊಂದಿಗೆ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳಿಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ಅಧ್ಯಕ್ಷ ಅಶೋಕ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಎಂಪಿ ಪ್ರಮೀಳಾ, ಸದಸ್ಯರಾದ Cheluvegowda, Vasanthakumaraswamy, Suguna, K B Madhu, S P Sunil Kumar, Jnanendra, Jayalakshmamma, J K Bhavya Jayaram, Shaila, B R Asha, ಮುಖಂಡರಾದ Dharmaraj, Byregowda, Gangadhar, D C Suresh, D C Ramesh, Sannalingashetru, ಯುವ ಮುಖಂಡರಾದ T K Manjunath, J Manjunath, P D O Gangadhar ಸೇರಿದಂತೆ ತಾವರೆಕೆರೆ, ನೆಟ್ಟೆಕೆರೆ ಗ್ರಾಮಸ್ಥರು ಹಾಗೂ ಮುಖಂಡರು ಹಾಜರಿದ್ದರು.
ನೀರು, ಮೊದಲನೇದಾಗಿ ಕುಡಿಯೋ ನೀರು ಹಾಗೂ ಊರಿನ ಒಂದು ಅಚ್ಚುಕಟ್ಟು ಗ್ರಾಮವಾಗಿ ಮಾಡಬೇಕು ಮತ್ತು ಬೀದಿ ದೀಪ ಇವೆರಡನ್ನೂ ಸಹ ನಾನು ನೆರವೇರಿಸ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಶಾಸಕರು ನನ್ನನ್ನು ಮೂರು ಬಾರಿ ನನ್ನನ್ನು ಗೆಲ್ಲಿಸಿದ್ದಾರೆ. ನಮ್ಮ ಗ್ರಾಮದ ಜನವೂ ಸಹ ನನಗೆ ಸಹಕರಿಸಿ ನಮ್ಮ ತಾವರೆಕೆರೆ ಗ್ರಾಮ ಮತ್ತು ನೆಟ್ಟೆಯಲ್ಲಿ ಸಹ ಅವರಿಗೂ ವಂದನೆಗಳನ್ನ ತಿಳಿಸಕ್ಕೆ ನಾನು ಇಷ್ಟಪಡ್ತೀನಿ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಜಯಕುಮಾರ್ ಅವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಈ ಜಯಕ್ಕೆ ಸಹಕರಿಸಿದಂಥ ಎಲ್ಲ ಸದಸ್ಯರುಗಳು ಮತ್ತು ಉಪಾಧ್ಯಕ್ಷರು, ಅಧ್ಯಕ್ಷರುಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಮೂರು ಬಾರಿ ಜಯಶೀಲನಾಗಿ ಮಾಡಿದಂಥ ತಾವರೆಕೆರೆ ನೆಟ್ಟೆಕೆರೆ ಗ್ರಾಮದವರಿಗೂ ನಮ್ಮ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯವನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಮತ್ತು ನಮ್ಮ ಎಮ್ ಎಲ್ ಎ ಅವ್ರಿಗೂ ಎಲ್ಲ ನಮ್ಮ ಸದಸ್ಯರುಗಳಿಗೂ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತಾ
ಆದಂತಹ ಬಾಲಣ್ಣ ಬಾಲಣ್ಣನವರು ನಮಗೆ ಪ್ರೋತ್ಸಾಹ ಕೊಟ್ಟು ಮೆಂಬರ್ಗಳನ್ನೆಲ್ಲ ಒಂದು ಒಮ್ಮತವಾಗಿ ಸಹಕರಿಸಂಗೆ ಮಾಡಿ ನನ್ನ ಇವತ್ತ ಅಧ್ಯಕ್ಷಸ್ಥಾನದಿಂದ ಗೆಲ್ಲಿಸಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿ ಮಾಡಿದ್ದಾರೆ.
ಸಿ ಎನ್ ಬಾಲಕೃಷ್ಣ ಅವರವರು.
ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ ಸದಸ್ಯರುಗಳಾದಂತಹ ನಮ್ಮ ತಾವರೆಕೆರೆ ಮುದ್ದಣ್ಣನವರು ಹಾಗೂ ಕಲ್ಲಿಕೆರೆ ವಾಸಣ್ಣನವರು ಹಾಗೂ ಚೌಡ್ನಹಳ್ಳಿ ರಮೇಶಣ್ಣನವರು ಮತ್ತು ಸಾತನಹಳ್ಳಿ ಸುಣ್ಣಣ್ಣನವರು ಹಾಗೂ ನಮ್ಮ ದೇವಗೆರೆ ಕುಮಾರಣ್ಣನವರು ಎಲ್ಲರೂ ಸಹ ಹಾಗೂ ನಮ್ಮ ಅರಸೊಮ್ಮನಹಳ್ಳಿ ಧರ್ಮಣ್ಣನವರು ಗೊಲ್ರಸಳ್ಳಿ ಶೈಲಕ್ಕನವರು ಹಾಗೂ ಕಲ್ಲಿಕೆರೆ ಪ್ರಮೀಳಾ ಅಕ್ಕನವರು ಹಾಗೂ ಆಶಾ ಅಕ್ಕನವರು ಮತ್ತು ನಮ್ಮ
ಮಾ.
ಮತ್ತು ಅರಸೊಮ್ಮನಹಳ್ಳಿ ಭವ್ಯ ಮಧು ಅವರು ಹಾಗೂ ನಮ್ಮ ಕರಿಮಾರ್ನಹಳ್ಳಿ ಅಮ್ಮ ಜಯಲಕ್ಷ್ಮಮ್ಮನವರು ಎಲ್ಲರೂ ಸಹ ನನ್ನ ಅವಿರೋಧವಾಗಿ ನನಗೆ ಆಯ್ಕೆ ಮಾಡಿ ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ. ನಾನು ಪಂಚಾಯತಿ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತೀನಿ ಅಂತ ನಿಮ್ಮೆಲ್ಲರ ಮುಂದೆ ನಾನು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಅಡಗೂರು ಕೆರೆಗೆ ಪಟ್ಟಣದ ತ್ಯಾಜ್ಯ ನೀರು ಸೇರದಂತೆ ಕ್ರಮಕ್ಕಾಗಿ ಐದು ಕೋಟಿ ರುಗಳ ಅನುದಾನಕ್ಕೆ ಕೋರಿ ಕಾವೇರಿ ನೀರಾವರಿ ನಿಗಮಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಅಡಗೂರು ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ವೇಳೆ ಹೇಳಿಕೆ. ಪಟ್ಟಣದಲ್ಲಿನ ಭವ್ಯ ಬಾರ್ ಜಾಗದಲ್ಲಿ ಪುರಸಭೆ ಅನುದಾನದಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಮಾಲ್ ಮಾದರಿ ವಾಣಿಜ್ಯ ಸಂಕೀರ್ಣ ನಿರ್ಮಾಣಕ್ಕೆ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ. ನವೆಂಬರ್ ಏಳರ ಶುಕ್ರವಾರದಂದು ಗುದ್ದಲಿ ಪೂಜೆ ಎಂದ ಪುರಸಭಾಧ್ಯಕ್ಷ ಮೋಹನ್ ಕುಮಾರ್. ಹಾಗೂ ತಾಲೂಕಿನ ಕಲ್ಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆ, ಜೆಡಿಎಸ್ ಬೆಂಬಲಿತ ತಾವರೆಕೆರೆ ಜಯಕುಮಾರ್ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.